ಸಾಹಿತ್ಯ ಹಾಗೂ ಸಂಗೀತ ಲೋಕಕ್ಕೆ ಭಾವಗೀತೆಗಳ ಕೊಡುಗೆ ಅಪಾರ. ಲೇಖಕರ ಭಾವಪೂರ್ಣ ಸಾಲು, ಸಂಗೀತ ಸಂಯೋಜಕರ ಕಲೆ ತುಂಬ ಮಹತ್ವಪೂರ್ಣ. Chandana Vahini ಭಾವಗೀತೆಗಳನ್ನು ಸದಾ ಪ್ರಸಾರ ಮಾಡುತ್ತಾ ಬಂದಿದೆ. ಇದರ ಇನ್ನೊಂದು ಭಾಗವೇ Bhava Navanaveena. ಕವಿಯ ಭಾವಕ್ಕೆ ಸಂಗೀತ ರೂಪ ನೀಡಿರುವ ಈ ವಿಶೇಷ ಕಾರ್ಯಕ್ರಮ ರಾಜ್ಯೋತ್ಸವದ ಈ ಶುಭ ಸಂದರ್ಭದಲ್ಲಿ ನಿಮಗಾಗಿ. Kannada ಸಾರಸ್ವತ ಲೋಕದ ಈ ವಿಶೇಷ ಪಯಣದಲ್ಲಿ ನೀವು Chandana Vahini ಜೊತೆಗಿರ್ತೀರಾ ಅಲ್ವಾ?
ಒಂದು ಸಾಲಿನ ಕವಿತೆಗಳು ಇದೇ ಇಂದಿನ ನಮ್ಮ ವಿಶೇಷತೆ.
ಬಾಲಚೋರ ಮುಗುದ ಮನದ ಸುಂದರ ನಮ್ಮ ಕೃಷ್ಣನೆಂದಿರ.
ಭಾವ ನವನವೀನ, ನಮ್ಮ ಜೀವನ ಪ್ರತಿದಿನವೂ ನವನವೀನ, ನಮ್ಮ ಭಾವನೆ ಸಹಿತ ಚೇ ಬದಲಾವಣೆ ಆಗ್ತಾನೆ ಇರುತ್ತೆ. ಇದು ಸುಂದರವಾದ ಒಂದು ಪ್ರೋ ಒಂದು ಪ್ರದರ್ಶನ ಪ್ರೋಗ್ರಾಮ್ ಇದೆ. ನೀವು ನೋಡಬೇಕು, ಆನಂದಿಸಬೇಕು, ನಿಮ್ಮ ಅನಿಸಿಕೆಯನ್ನು ಸಹಿತ ನೀವು ತಿಳಿಸ್ಬೇಕು.
ಎಚ್ ಎಸ್ ವಿ ಅವ್ರನ್ನ ನಾನು ಸೇವ್ ಮಾಡಿ ಇಟ್ಕೊಂಡಿರೋದು ಜೀವನ ಪ್ರೀತಿ ಅಂತ. ನಂಗೆ ಯಾವಾಗಲೂ ಎಚ್ ಎಸ್ ವಿ ಕಾಲ್ ಮಾಡಿದ್ರೆ ಜೀವನ ಪ್ರೀತಿ is calling ಅಂತ ಬರುತ್ತೆ.
ತಾನು ಬಿಸಿಲಲಿ ನಿಂತು ತನ್ನ ಬಳಿ ಬರುವವಗೆ ತಣ್ಣಗಿನ ಆಸರೆಯ ನೆರಳ ಕೊಟ್ಟು.
ನಮ್ಮ ಕವಿ ಕೆ ಎಸ್ ನರಸಿಂಹಸ್ವಾಮಿಯವರು ಹೇಳ್ತಾರೆ, ಒಬ್ಬ ಒಳ್ಳೆಯ ಕವಿ ಮಾತ್ರವೇ ಒಳ್ಳೆಯ ಭಾವಗೀತೆಯನ್ನು ಬರೆಯಬಲ್ಲ ಅಂತ. ಅಂದರೆ ಭಾವಗೀತೆ ಅಂತಂದರೆ ಒಬ್ಬ ಒಳ್ಳೆಯ ಕವಿ ಬರೆದಂತಹ ಹಾಡು ಕವಿತೆ ಅಂತ ನಾವು ಹೇಳ್ಬೋದು. ಮತ್ತು ಈ ಭಾವಗೀತೆ ಅನ್ನೋದಿದೆಯಲ್ಲ, ಇದು ಕಾವ್ಯದ ಅನೇಕ ಪ್ರಭೇದಗಳಲ್ಲಿ ಒಂದು. ಅದು ಕಾವ್ಯದಲ್ಲಿ ಮಹಾಕಾವ್ಯ ಇದೆ, ಖಂಡಕಾವ್ಯ ಇದೆ, ಕಥನ ಕವಿತೆ ಇದೆ, ಸುನೀತ ಇದೆ, ಮಕ್ಕಳ ಕವಿತೆ ಇದೆ, ಹರಿಕವಿತೆ ಇದೆ, ಹೀಗೆ ಅನೇಕ ಪ್ರಭೇದಗಳಿದೆ. ಹೀಗಾಗಿ ಭಾವಗೀತೆ ಕೂಡ ಒಂದು ಪ್ರಭೇದ. ಆದ್ದರಿಂದಲೇ ವೆಂಕಟೇಶ್ ಮೂರ್ತಿಯೇ ಒಂದು ಮಾತು ಹೇಳ್ತಾರೆ, ಏನಂದರೆ ಒಬ್ಬ ಕವಿಯ ಕಾವ್ಯ ಅನ್ನುವಂಥ ಒಂದು ಭವ್ಯ ಅರಮನೆ ಇರುತ್ತಲ್ಲ, ಆ ಅರಮನೆಯ ಒಂದು ಹೆಬ್ಬಾಗಿಲಿದ್ದ ಹಾಗೆ ಈ ಭಾವಗೀತೆ ಅಂತ. ಆ ಹೆಬ್ಬಾಗಿಲನ್ನ ಅಂದ ಚಂದ ನೋಡ್ಕೊಂಡು ನಾವು ಅಲ್ಲೇ ನಿಂತ್ಕೋಬಾರ್ದು, ಅದರ ಮೂಲಕ ಒಳಗಡೆ ಬಂದು ಆ ಅರಮನೆಯ ಚೆಲುವೇನು, ವಿಸ್ತಾರವೇನು ಅಂತೆಲ್ಲ ನಾವು ತಿಳ್ಕೋಬೇಕು. ಹಾಗೆ ಕವಿಯ ಕಾವ್ಯವನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾದ್ರೆ ಭಾವಗೀತೆ ಅನ್ನೋದು ಒಂದು ಪ್ರವೇಶ ದ್ವಾರ ಇದ್ದ ಹಾಗೆ ಅಷ್ಟೇ ಅಂತ ಇದನ್ನು ನಾವು ಮನಗಾಣಬೇಕು.
ಕವನಗಳ ಸಾಲಲ್ಲಿ ಭಾವದ ಪಯಣವನ್ನು ಅನುಭವಿಸಿ Bhava Navanaveena ಕಾರ್ಯಕ್ರಮದ ಮೂಲಕ. ತಪ್ಪದೇ ನೋಡಿ, ನವೆಂಬರ್ ಎರಡರಿಂದ ಪ್ರತಿ ಭಾನುವಾರ ರಾತ್ರಿ ಎಂಟು ಗಂಟೆಗೆ, ಮರುಪ್ರಸಾರ ಶನಿವಾರ ಸಂಜೆ ಐದು ಮೂವತ್ತಕ್ಕೆ.